ನಮಸ್ತೆ.
ನಮಸ್ತೆ. ವ್ಲಾಗ್ ಮಾಡ್ತಿದ್ದೀರಾ? ವ್ಲಾಗರ್ ವ್ಲಾಗ.
ನಮ್ಮ ಪರ್ಫಾರ್ಮೆನ್ಸ್ ಹೇಗಾಗಿದೆ?
ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಆಗಿದೆ.
ಶೋಕ್ ಮಂದಿರ ಡಾನ್ಸ್
ತುಂಬಾ ಸೂಪರ್ ಆಗಿದೆ. ತುಂಬಾ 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 ಅಂದ್ರೆ ತುಂಬಾ ಒಳ್ಳೇದಾಗಿದೆ.
ನಮಸ್ಕಾರ ಎಲ್ಲರಿಗೂ, welcome back to the channel. ರಾಜರಾಜೇಶ್ವರಿ ಭಜನಾ ಮಂಡಳಿ ಇವರ 20ನೇ ವರ್ಷದ ಪ್ರಯುಕ್ತ ವಿಂಶತಿ ಭಜನಾಟ್ಯ ಸಂಭ್ರಮ ಇದು ದುಬೈಯಲ್ಲಿ ನಡೀಲಿಕ್ಕಿದೆ. ಹಾಗೆ ಅದಕ್ಕೆ ನಾವು ಹೋಗ್ತಾ ಇದ್ದೇವೆ. ಈಗ ಒಂದು 12 ಗಂಟೆ ಆಗಿದೆ. ಹಾಗೆ ಈಗ ಹೊರಡ್ತಾ ಇದ್ದೇವೆ. ನಾನು ನಿಮಗೆ ಇನ್ನು ಅಲ್ಲಿ ಹೋಗಿ ಆದಮೇಲೆ ಸಿಗ್ತೇನೆ. ಅಲ್ಲಿ ನಮ್ಮ ಪ್ರೋಗ್ರಾಮ್ ಹೇಗಾಯಿತು ಅಂತ ಹೇಳೋದನ್ನು ನಾನು ನಿಮಗೆ ಹೇಳ್ತೇನೆ.
ಈ ಪ್ರೋಗ್ರಾಮ್ ಇದ್ದಿದ್ದು ಶನಿವಾರ ಆದ ಕಾರಣ ನಮ್ಮ ಸೈಡಿಂದ ತುಂಬಾ ಟ್ರಾಫಿಕ್ ಇತ್ತು. ನಾವಲ್ಲಿ ರೀಚ್ ಆಗುವಾಗ ಸ್ವಲ್ಪ ಲೇಟೇ ಆಗಿತ್ತು.
ಇದು ಇದ್ದಿದ್ದು ಅಲ್ ನಾಸರ್ ಲೀಜರ್ ಲ್ಯಾಂಡ್.
ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಒಳಗಡೆ ಹೋಗ್ತಾನೆ ತುಂಬ ಖುಷಿಯಾಗಿತ್ತು ನಮಗೆ. ನಮ್ಮ ಟೀಮಲ್ಲಿ ನಾವು ಸಪ್ರೇಟ್ ಸಪ್ರೇಟಾಗಿ ಹೋಗಿದ್ವಿ. ಹಾಗೆ ನಾನು, ಸರಿತಕ್ಕ, ಪೂರ್ಣಿಮಕ್ಕ, ನಾವು ಮೂರು ಜನ ಒಂದು ಕಾರಲ್ಲಿ ಹೋಗಿದ್ವಿ. ನಮಗೆ ಅಲ್ಲಿ ಎದುರಿಗೆ ಹೋಗ್ತಾ ಅಕ್ಷತಾ ಅವರು ಸಿಕ್ಕಿದ್ರು.
ನಮಸ್ತೆ. ಫುಲ್ ಜಿಗ್ಗ ಜಿಗ್ಗ ಆಗಿದ್ದೀರಿ.
ಈ ಟ್ರಾಫಿಕ್ ದೆಸೆಯಿಂದ ನಾವಲ್ಲಿ ರೀಚ್ ಆಗೋದು ಸ್ವಲ್ಪ ಲೇಟ್ ಆಯಿತು. ಅದರಿಂದ ಪೂಜೆ ಎಲ್ಲ ಮುಗ್ದಿತ್ತು. ಆಮೇಲೆ ನಾವು ಹೋಗಿ ದೇವರ ಪ್ರಸಾದವನ್ನು ತಗೊಂಡು ಊಟ ಮಾಡಿಕೊಂಡು ಅದರ ನಂತರ ಹಾಲಿನ ಒಳಗಡೆ ಹೋದ್ವಿ. ಅಲ್ಲಿ ಒಳಗಡೆ ಹೋಗ್ತಾನೆ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಸ್ಟಾರ್ಟಿಂಗಿಗೆ ಚಿಕ್ಕ ಮಕ್ಕಳ ಭಜನೆ ಇತ್ತು. ಅವರದ್ದೇ ಟೀಮಿನ ಮಕ್ಕಳು ಚಂದ ಮಾಡಿ ಕುಣಿತ ಭಜನೆಯನ್ನು ಮಾಡಿದರು. ಮಕ್ಕಳ ಭಜನೆ ವಿಡಿಯೋದ ಕ್ಲಿಪ್ಸನ್ನು ನಾನು ಹಾಕ್ತೇನೆ, ನೋಡ್ಕೊಂಡು ಬನ್ನಿ.
First ever Kunita Bhajana competition in UAE. And to begin with, our little munchkins, ಮಕ್ಕಳ ಕುಣಿತ ಭಜನೆಯೊಂದಿಗೆ ನಾವು ಪ್ರಾರಂಭಿಸ್ತಾ ಇದ್ದೇವೆ.
ಈ ಮಕ್ಕಳ ಭಜನೆ ಆದ ನಂತರ ಕುಣಿತ ಭಜನೆ ಕಾಂಪಿಟೇಷನ್ ಸ್ಟಾರ್ಟ್ ಆಗಿದ್ದು. ಈ ಕಾಂಪಿಟೇಷನಲ್ಲಿ ಟೋಟಲ್ 8 ಟೀಮ್ ಇತ್ತು. ನಮ್ಮ ನಂಬರ್ ಲಾಸ್ಟ್, ಅಂದರೆ 8ನೇ ನಂಬರ್ ಇತ್ತು. ನಮ್ಮ ಕುಣಿತ ಭಜನೆಯ ವಿಡಿಯೋವನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ, ನೀವೆಲ್ಲ ನೋಡಿಯೇ ಇರ್ತೀರಾ. ಇನ್ ಕೇಸ್ ನೋಡಿಲ್ಲ ಅಂತಂದರೆ ನಾನು ಇದರ ಜೊತೆ ಲಿಂಕನ್ನು ಅಟ್ಯಾಚ್ ಮಾಡಿರ್ತೇನೆ, ನೋಡಿ. ಇನ್ನು ಈ ವಿಡಿಯೋದಲ್ಲಿ ಸಣ್ಣ ಒಂದು ತುಣುಕನ್ನು ಅಟ್ಯಾಚ್ ಮಾಡ್ತೇನೆ, ಅದನ್ನು ನೀವು ನೋಡ್ಕೊಂಡು ಬನ್ನಿ.
ಅರೆರೆ, ನಾನು ಈ ಕಾಂಪಿಟೇಷನ್ ವಿಷಯ ಹೇಳೋದೇ ಮರ್ತು ಹೋದೆ ನೋಡಿ. ಈ ಕಾಂಪಿಟೇಷನ್ 15 ನಿಮಿಷ ನಾವು ಪರ್ಫಾರ್ಮ್ ಮಾಡಬೇಕಾಗಿತ್ತು. ಒಂದು ಫಸ್ಟಿಗೆ ನಾವು ಹೇಳುವ ಭಜನೆ, ಅದು ನಾವು ನಮ್ಮ ಬಾಯಲ್ಲಿ ಹೇಳಬೇಕು ಮತ್ತು ಕುಣಿಬೇಕು. ಇನ್ನು ಸೆಕೆಂಡ್ ಇನ್ನೊಂದು ಭಜನೆಯನ್ನು ಟೇಪಲ್ಲಿ ಹಾಕ್ತಾರೆ ಅವರು. ರೆಕಾರ್ಡೆಡ್ ಭಜನೆಗೆ ನಾವು ಕುಣಿಬೇಕು. ಆ್ಯಕ್ಚುಲಿ ನಾನು ನನ್ನ ಲೈಫಲ್ಲಿ ಈ ಥರ ಕುಣಿತ ಭಜನೆಯನ್ನು, ಅಂದರೆ ಹಾಡಿಕೊಂಡು ಭಜನೆ ಮಾಡೋದು, ಈ ಥರ ಪ್ರಾಪರ್ ಕುಣಿತ ಭಜನೆಯನ್ನು for the first time ಮಾಡ್ತಾ ಇದ್ದೇನೆ. ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸ್, ತುಂಬಾ ಖುಷಿ ಆಯಿತು ನನಗೆ. ಫಸ್ಟ್ ಟೈಮಿಗೆ ನಮ್ಮ ಪರ್ಫಾರ್ಮೆನ್ಸ್ ತುಂಬಾ ಒಳ್ಳೆಯದಾಗಿತ್ತು ಅಂತಲೇ ಹೇಳ್ತೇನೆ ನಾನು. ಇನ್ನು ಮೇಯ್ನಾಗಿ ನಮಗೆ ಇದ್ದ ಚಾಲೆಂಜ್ ಅಂತ ಹೇಳಿದರೆ ನಮ್ಮ ಮಕ್ಕಳು. ಆ ಮಕ್ಕಳಿಗೆ ಭಜನೆ ಹೇಳಿಕೊಟ್ಟು ಮಾಡಿಸಿದ್ದು ಸ್ವಲ್ಪ ಕಷ್ಟ ಆಯಿತು. ಆದರೆ ತುಂಬಾ ಎಂಜಾಯ್ ಮಾಡಿದ್ವಿ ಮತ್ತು ತುಂಬಾ ಖುಷಿಪಟ್ವಿ. ಇನ್ನು ಈ ಕುಣಿತ ಭಜನೆಯ ಆರ್ಗನೈಸರ್ ಆಗಿರುವಂತಹ ರಘು ಸರ್ ಅವರು ಮತ್ತು ನಮಗೆ ಹಾರ್ಮೋನಿಯಮಲ್ಲಿ ಸಾಥ್ ಕೊಟ್ಟಂತಹ ಹರ್ಷ್ ಸರ್ ಮತ್ತು ತಬಲದಲ್ಲಿ ಸಾಥ್ ಕೊಟ್ಟವರು, ಸಾರಿ ನನಗೆ ಅವರ ಹೆಸರು ನೆನಪಾಗ್ತಾ ಇಲ್ಲ, ಎಲ್ಲರೂ ಸಹ ತುಂಬಾ ಸಪೋರ್ಟಿವ್ ಆಗಿದ್ದರು. ಹಾಗೆ ನಮ್ಮ ಡ್ಯಾನ್ಸ್ನ ಬಗ್ಗೆ ಅವರ ಅಭಿಪ್ರಾಯ ಕೇಳೋದು ತುಂಬ ಮುಖ್ಯ ಅಂತ ಅನ್ನಿಸ್ತು. ಸೊ ಅವರನ್ನು ಹುಡ್ಕೊಂಡು ಹೋಗಿ ನಾವು ಅಭಿಪ್ರಾಯವನ್ನು ಕೇಳಿದ್ವಿ ಮತ್ತು ಅವರ ಜೊತೆ ಫೋಟೋವನ್ನು ಸಹ ತಗೊಂಡ್ವಿ.
ನಮ್ಮ ಪರ್ಫಾರ್ಮೆನ್ಸ್ ಹೇಗಾಗಿದೆ?
ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಆಗಿದೆ. ಅಂದರೆ ನಿಮ್ಮದು ಕೋರಸ್ಗಳು ಒಳ್ಳೆ ಬಂದಿದೆ, ಸ್ಟೆಪ್ಸ್ಗಳು ಒಳ್ಳೆದಿದೆ ಮತ್ತು ಓವರ್ ಆಲ್ ಪರ್ಫಾರ್ಮೆನ್ಸ್ ತುಂಬ ಒಳ್ಳೆಯದಾಗಿದೆ.
Thank you. Performance ಎಂಚಾಂಡ್?
ನಿಕಲ್ನ ಪರ್ಫಾರ್ಮೆನ್ಸ್ ಪೂರ ಎಡ್ಡೆ ಆದಿತ್ತು. ಪೂರ ಫುಲ್ಲ ಶೋಕ್ ಮಂದಿರ ಡಾನ್ಸ್. ಎಂಕ್ಲೆಗ್ ಸ್ವತಃ ಪ್ಲೇ ಬಂತದ್ದು ಮಸ್ತ್ ಎಡ್ಡೆ ನಿಕಲ್. Thank you very much.
Thank you.
Performance ತುಂಬ ಸೂಪರ್ ಆಗಿದೆ. ತುಂಬ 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 ಅಂದರೆ ತುಂಬ ಒಳ್ಳೆಯದಾಗಿದೆ. ತುಂಬ ಒಳ್ಳೆ ಕೋಆರ್ಡಿನೇಷನ್, ಕೋರಸ್ ಅಂತೂ ಸಖತ್, ಕೇಳಲಿಕ್ಕಿಲ್ಲ. Okay, so all the best. ಏನಾಗುತ್ತೆ ಅಂತ ನೋಡುವ. Okay.
Thank you.
ನಮ್ಮ ಡ್ಯಾನ್ಸ್ನ ವಿಡಿಯೋ ಹೇಗಾಗಿತ್ತು ಅಂತ ಹೇಳೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನು ನಾನು ಒಂದು ವಿಷಯ ಹೇಳೋದೇ ಮರೆತೆ. ಪ್ರತಿ ಟೀಮನ್ನು ಭಜನೆಯ ಮೇನ್ ಇದಕ್ಕೆ ಕರ್ಕೊಂಡು ಬರುವಾಗ ಆ ಚಿಕ್ಕ ಮಕ್ಕಳು, ಅಂದರೆ ಮೊದಲಿಗೆ ಯಾರು ಡ್ಯಾನ್ಸ್ ಮಾಡ್ತಾ ಇದ್ವಲ್ಲ ಆ ಚಿಕ್ಕ ಮಕ್ಕಳು ಕುಣ್ಕೊಂಡು ಬಂದು ನಮ್ಮನ್ನು ಬಿಟ್ಟು ರಿಟರ್ನ್ ಬರ್ತಾಯಿದ್ರು. ನಮ್ಮ ಟೀಮ್ ಅವರ ಪರ್ಫಾರ್ಮೆನ್ಸ್ನ ವಿಡಿಯೋವನ್ನು ನೀವು ನೋಡಿದ್ರಿ. ಇನ್ನು ಮಿಕ್ಕ 7 ಟೀಮಿನ ಡ್ಯಾನ್ಸ್ನ ಶಾರ್ಟ್ ವಿಡಿಯೋವನ್ನು ಈಗ ನೋಡ್ಕೊಂಡು ಬರುವ.
ಇವರು ಯಾರಂತ ಗೊತ್ತಾಯ್ತಲ್ವಾ? ಕರಾವಳಿ ಕಸಿನ್ಸ್ನ ಯೂಟ್ಯೂಬ್ ಚಾನಲ್ನ ದಿವ್ಯೇಶ್ ಅವರು. ಆ ದಿನ ಅವರ ಚಾನಲ್ ಶೂಟ್ ಮಾಡ್ತಾಯಿದ್ರು. ಸಿಕ್ಕಿದ್ದೇ ಚಾನ್ಸ್ ಅಂತ ಹೇಳಿ ಅವರ ಹತ್ರ ಮಾತಾಡಿಸಿ, ಅವರ ಅಭಿಪ್ರಾಯ ಕೇಳಿ, ಅವರ ಜೊತೆ ಒಂದು ಸೆಲ್ಫಿನೂ ತಗೊಂಡು ಬಂದೆ.
ನಮಸ್ತೆ.
ನಮಸ್ತೆ. ವ್ಲಾಗ್ ಮಾಡ್ತಿದ್ದೀರಾ? ವ್ಲಾಗರ್ನದ್ದು ವ್ಲಾಗ?
ಹಾ.
ಹೇಳಿ.
ಹೇಗಾಗಿದೆ ನಮ್ಮ ಪರ್ಫಾರ್ಮೆನ್ಸ್?
ಜಬರ್ದಸ್ತ್ ಪರ್ಫಾರ್ಮೆನ್ಸ್, ಒಳ್ಳೆ ಸಿಂಕ್ ಇತ್ತು. ಸ್ಟೆಪ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಒಂದೇ ರೀತಿ ಮಾಡಿದ್ದಾರೆ, ಎಲ್ಲೂ ಮಿಸ್ ಆದಾಗೆ ನನಗೆ ಕಾಣಲಿಲ್ಲ. So all the very best. Winners ಯಾರು ಗೊತ್ತಿಲ್ಲ, but performance wise ನಿಜವಾಗಿ ನಿಮ್ಮ ಗ್ರೂಪ್ ತುಂಬ ಚೆನ್ನಾಗಿ ಮಾಡಿದೆ. ಸೊ ನೀವು ನಿಮಗೆ ಶಬಾಷಿಗಿರಿ ಹೇಳಬೇಕು ಅಂತ performance.
Thank you.
All the very best.
ಈಗ ನಾನು ನಿಮಗೊಂದು ದೋಸೆಯ ಕಥೆಯನ್ನು ಹೇಳ್ತೇನೆ. ನಾವು ಈವ್ನಿಂಗ್ ಸ್ನ್ಯಾಕ್ಸ್ ತಗೊಳ್ಳೋಕೆ ಅಂತ ಹೇಳಿ ಬಂದ್ವಿ. ಅಲ್ಲಿ ಕಾಫಿ, ನೀರು ದೋಸೆ, ಸೇವಿಗೆ ಇದಿಷ್ಟನ್ನು ತಗೊಂಡಿದ್ವಿ. ಅವರಿಗೆ ನಮ್ಮ ಮೇಲೆ ಪ್ರೀತಿಯೋ ಕೂರ್ಮದ ಮೇಲೆ ದ್ವೇಷವೋ ಗೊತ್ತಿಲ್ಲ, ದೋಸೆ ಮತ್ತು ಸೇವಿಗೆ ಮೇಲೆ ಅಷ್ಟು ಕೂರ್ಮವನ್ನು ಹಾಕಿಕೊಟ್ಟಿದ್ರು. ಕೂರ್ಮದ ಒಳಗೆ ದೋಸೆ ಹುಡುಕಿ ತಿನ್ನೋಷ್ಟರಲ್ಲಿ ಸಾಕು ಸಾಕಾಗಿ ಹೋಗಿತ್ತು. ಆದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು.
ಇದರಲ್ಲಿ ದೋಸೆ ಯಾವುದು, ಸೇಮೆ ದಡ್ಡೆ ಯಾವುದು?
ಈ ನಮ್ಮ ಕುಣಿತ ಭಜನೆ ಕಾಂಪಿಟೇಷನ್ನ ನಂತರ ಸೂರ್ಯಗಾಯತ್ರಿ ಅವರ ಭಜನೆ ಪ್ರೋಗ್ರಾಮ್ ಇತ್ತು. ಇಷ್ಟು ಚೆನ್ನಾಗಿ ಹಾಡಿದ್ರು ಅಂತ ಹೇಳಿದರೆ ಅದನ್ನು ಹೇಳೋಕೆ ಸಾಧ್ಯ ಇಲ್ಲ. ಅದಕ್ಕೇನೆ ಕೆಲವೊಂದು ವಿಡಿಯೋ ಕ್ಲಿಪ್ಸನ್ನು ತೆಗೆದಿದ್ದೇನೆ, ನೀವೇ ನೋಡ್ಕೊಂಡು ಬನ್ನಿ.
ಗರುಡಗಮನ ತವ ಚರಣ ಕಮಲಮಿಹ ಮನಸಿ ಲಸತು ಮಮ ನಿತ್ಯಂ, ಮನಸಿ ಲಸತು ಮಮ ನಿತ್ಯಂ. ಮಮ ತಾಪಮಪಾ ಗುರುದೇವ, ಮಮ ಪಾಪಮಪಾ ಗುರುದೇವ, ಮಮ ಕೃಷ್ಣಯ ಪಾರೋ ಕೃಷ್ಣಯ ಭಕ್ತರ ಮನೆಗೆ ಬರಯ್ಯ. ವನಮಾಲಿ ರಾಧಾರಮಣ ಗಿರಿಧಾರಿ ಗೋವಿಂದ.
ವನಮಾಲಿ ರಾಧಾರಮಣ ಗಿರಿಧಾರಿ ಗೋವಿಂದ.
ನೀಲಮೇಘ ಸುಂದರ ನಾರಾಯಣ ಗೋವಿಂದ.
ನೀಲಮೇಘ ಸುಂದರ ನಾರಾಯಣ ಗೋವಿಂದ.
ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ ಮಹಾವೀರ ವಿಕ್ರಮ ಬಜರಂಗಿ ಕುಮತಿ ನಿವಾರ ಸುಮತಿ ಕೆ ಸಂಗಿ ಕಂಚನ ವರಣ ವಿರಾಜ ಸುವೇಶ ಕಾನನ ಕುಂಡಲ ಕುಂಚಿತ ಕೇಶ. ಬ್ರಹ್ಮಮುಖಟೇಪರ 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 ಬ್ರಹ್ಮಮುಖಟೇ ಗಗನಾನಾನಿ ಗಗನಾನಾ ಪುಡಿ ಗಗನಾನಾ ಬಳ ಗಗನಾನಾ ಬಳ ಗಗನಾನ ಬಳ ಗಗನಾನ.
ನಮ್ಮ ಮುಂದಿನ ಗಾಯಕಿ ಸೂರ್ಯ ಗಾಯತ್ರಿ ಇವರನ್ನ ನಾವು ಈ ವೇದಿಕೆಯಲ್ಲಿ ಈಗ ಸನ್ಮಾನ ಮಾಡಲಿಕ್ಕಿದ್ದೇವೆ.
ಗಾಯತ್ರಿ ಅಂದ್ರೆ ಗಾಯತ್ವವನ್ನು ಅಂದ್ರೆ ಸಂಕಟಗಳನ್ನು ದೂರಗೊಳಿಸುವವಳು ಗಾಯತ್ರಿ ಎನ್ನುವಂತ ಒಂದು ವ್ಯಾಖ್ಯಾನ ಇದೆ.
ದಿನೇಶ್ ಶೆಟ್ಟಿ ಕೊಟ್ಟಿದ್ದೇವರು ಪೇಟವನ್ನ ಹಾಕಿ ಗೌರವಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. ಅದೇ ರೀತಿ.
ಜನನ ಜಗನ ತಗನ
ಇದು ನಮ್ಮ ತುಳುನಾಡಿನ ಪರಂಪರೆಯ ಒಂದು ಸ್ಮರಣಿಕೆ. ಬಂಧುಗಳೇ, ಇದು ಶ್ರೀ ರಾಜರಾಜೇಶ್ವರಿಯ ಅಮ್ಮನ ಬಲಿಮೂರ್ತಿ.
ಇದರ ನಂತರ ತುಳುನಾಡಿನ ದೇವಿಯರಿಗೆ ಸಂಬಂಧಪಟ್ಟಂತಹ ನೃತ್ಯ ರೂಪಕ ಕಾರ್ಯಕ್ರಮ ಇತ್ತು. ಅದರ ಬಗ್ಗೆ ನನಗೆ ಮಾತೇ ಇಲ್ಲ. ಯಾಕಂದರೆ 40ರಿಂದ 45 ನಿಮಿಷ ನಮ್ಮನ್ನು ಅವರು ಫುಲ್ ಆಕ್ಯುಪೈಡ್ ಆಗಿ ಇಟ್ಟಿದ್ದರು. ಪ್ರೋಗ್ರಾಮಲ್ಲಿ ಒಂದು ನಿಮಿಷ ಸಹ ಕಣ್ಣು ಮುಚ್ಚಲಿಕ್ಕೆ ಇಲ್ಲ, ಅಷ್ಟು ಚೆನ್ನಾಗಿತ್ತು.
प्रकाश मैं, अंधकार भी मैं।
पञ्चमं स्कन्दमातेति, षष्ठं कात्यायनीति च, सप्तमं कालरात्रीति, महागौरीति चाष्टमम्।
ತುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ, ತುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ.
ಪರಶುರಾಮರು ಕಡಲ ತಡಿಯಲ್ಲಿ ಪ್ರತಿಷ್ಠಾಪಿಸಿದ ಮಂಗಳಾದೇವಿಯ ಶಿಲೆಯಲ್ಲಿ ಈಶ್ವರಾಂಶವು ಸೇರಿಕೊಂಡಿರುವ ಕಾರಣ ಧಾರಾಪಾತ್ರೆ ಸಹಿತ ನಿತ್ಯ ಅಭಿಷೇಕ ಪಡೆಯುವ ಶಿವಶಕ್ತಿ ಸ್ವರೂಪಿಣಿ ಎಂದು ಲೋಕಖ್ಯಾತಳು. ಕಾಲಾಂತರದಲ್ಲಿ ಅಂಡಾಸುರನೆಂಬ ರಕ್ಕಸನು ಜಗತ್ತಿನ ಧರ್ಮ ಮಾರ್ಗಕ್ಕೆ ಅಡ್ಡಿಯಾದಾಗ ಆತನನ್ನು ವಧಿಸಿ ನೇತ್ರಾವತಿ ತಟದಲ್ಲಿ ಸರ್ವಮಂಗಳೆಯಾಗಿ ನೆಲೆಯಾಗುತ್ತಾಳೆ.
ಶೃಂಗೇರಿ ಶಾರದೆ ಆದಿಶಂಕರಾಚಾರ್ಯರಿಂದ ಅರ್ಚನೆ ಪಡೆದವಳು. ಲೋಕದ ವಿದ್ಯಾ ಕೈಂಕರ್ಯಗಳಿಗೆ ಕಾರಣಳಾದವಳು. ನವರಾತ್ರಿಯ ಸಂದರ್ಭದಲ್ಲಿ ತುಳುನಾಡಿನಾದ್ಯಂತ ಶೃಂಗೇರಿ ಶಾರದೆಯನ್ನು ಪೂಜಿಸುವ ವೈಭವ ಹೊಗಳಲ ಸಾಧ್ಯ. ಮೂಕಾಸುರನನ್ನು ಸಂಹರಿಸಿದ ಕಾರಣ ಈಕೆಗೆ ಮೂಕಾಂಬಿಕೆ ಎನ್ನುವ ಹೆಸರಾಯಿತು. ಕೋಲ ಮಹರ್ಷಿಗೆ ಒಲಿದು ಸ್ವರ್ಣರೇಖಾ ಲಿಂಗದಲ್ಲಿ ಸಾಕ್ಷಾತ್ಕರಿಸಿದವಳು ಈಕೆ. ಆದ ಕಾರಣ ಈಕೆ ನೆಲೆಯಾದ ಪ್ರದೇಶವು ಕೋಲನ ಊರು ಕೊಲ್ಲೂರಾಯಿತು.
ಜಯವೆನ್ನುವೆ ಜಗನ್ಮಾತೆ ಶ್ರೀ ಅನ್ನಪೂರ್ಣೆ, ಲಕ್ಷ ದೀಪದಾರತಿ ನಿನಗೆ ಮಾತಾನ್ನಪೂರ್ಣೆ.
ಮೈಮನಸ್ಸನ್ನು ತಣ್ಣಗಾಗಿಸುವವಳು ಹೊರನಾಡಿನ ಮಾತಾನ್ನಪೂರ್ಣೇಶ್ವರಿ. ಮಲೆನಾಡಿನ ಗಂಗೆ ಎಂದೆನಿಸಿರುವ ಭದ್ರಾ ನದಿಯ ತಟದಲ್ಲಿ ಕಂಗೊಳಿಸುವ ಕ್ಷೇತ್ರ ಹೊರನಾಡು. ಲೋಕಕ್ಕೆ ಸುಭಿಕ್ಷೆ ಫಲ ಸಮೃದ್ಧಿ ತರಿಸುವ ದೇವಿ ಮಾತಾನ್ನಪೂರ್ಣೇಶ್ವರಿ. ಹೊಟ್ಟೆಗೆ ಅನ್ನವನ್ನು ಉಣಿಸುವ ಹೊರನಾಡಿನ ಕ್ಷೇತ್ರ ಆಸ್ತಿಕ ಬಂಧುಗಳನ್ನು ತನ್ನೆಡೆಗೆ ಸೂಜಿಗಲ್ಲಿನಂತೆ ಸೆಳೆಯುವ ಪರಮ ಸಾನ್ನಿಧ್ಯ. ಭಗವತಿ ತುಳುನಾಡಿನ ಸಪ್ತ ಮಾತೃಕೆಯರಲ್ಲಿ ಮೊದಲನೆಯವಳು. ಸಾಕ್ಷಾತ್ ಭದ್ರಕಾಳಿ ಸ್ವರೂಪಿಣಿ. ದಾರುಕಪುರದ ಒಡೆಯನಾಗಿದ್ದ ಲೋಕಕಂಟಕನಾದ ದಾರಿಗಾಸುರನನ್ನು ಸಂಹರಿಸಲು ಶಿವನ ಬಲತೊಡೆಯಿಂದ ಮೀನಮಾಸ ಭರಣಿ ನಕ್ಷತ್ರದಲ್ಲಿ ಮಂಗಳವಾರ ಉದಿಸಿ ಬಂದವಳೀಕೆ. ಭಕ್ತರ ಅಭೀಷ್ಟಗಳನ್ನು ಈಡೇರಿಸಲು ಕೇರಳದ ಕೊಡಂಗಲ್ಲೂರನ್ನು ಆದಿಯಾಗಿಟ್ಟುಕೊಂಡು ಸಸಿಹಿತ್ತಿಲು, ಕುದ್ರೋಳಿ, ಉಳ್ಳಾಳ, ಮಂಜೇಶ್ವರ, ಉಪ್ಪಳ, ವಿಟ್ಲ, ಅಡ್ಕ ಹೀಗೆ ಹಲವು ಕ್ಷೇತ್ರಗಳ ಅಧಿದೇವತೆಯಾಗಿ ಆರಾಧನೆ ಪಡೆಯುತ್ತಿದ್ದಾಳೆ. ಕೇರಳ ಮತ್ತು ತುಳುನಾಡಿನಾದ್ಯಂತ ಭಗವತಿಗೆ ನಡೆಯುವ ಕಳಿಯಾಟ, ಭರಣಿ, ನಡಾವಳಿ ಉತ್ಸವಗಳು ನೋಡುಗರ ಕಂಗಳಿಗೆ ಹಬ್ಬ. ಸ್ನೇಹಿತರೆ, ಕಣ್ಣೆದುರು ದಿವ್ಯ ಪ್ರಭೆಯಿಂದ ತೇಜಸ್ಸಿನಿಂದ ಸಾಕ್ಷಾತ್ಕಾರಗೊಂಡಿರುವ ತುಳುನಾಡಿನ ಸಪ್ತ ಮಾತೃಕೆಯರು ನಮ್ಮನ್ನೆಲ್ಲ ಸದ್ಭಕ್ತಿಪೂರ್ಣ ಪ್ರೀತಿಗೆ ಮೆಚ್ಚಿ ಹರಸುತ್ತಿದ್ದಾರೆ. ಇದೀಗ ಸಪ್ತ ಮಾತೃಕೆಯರಿಗೆ ದುಬೈಯ ಈ ಪುಣ್ಯ ವಿಂಶತಿ ಸಂದರ್ಭದಲ್ಲಿ ನಡೆಯುವ ಜಾತ್ರೆಯನ್ನು, ಉತ್ಸವವನ್ನು ಕಣ್ಣು ತುಂಬಿಕೊಳ್ಳೋಣ.
ಶ್ರೀ ಅನ್ನಪೂರ್ಣೇಶ್ವರಿ ಪಾದದೊಂದಿಗೆ ಗೋವಿಂದಾನಿ ಗೋವಿಂದ, ಶ್ರೀ ಭಗವತಿ ಪಾದದೊಂದಿಗೆ ಗೋವಿಂದಾನಿ ಗೋವಿಂದ, ಶ್ರೀ ಶಾರದಾ ಮಾತಾ ಪಾದದೊಂದಿಗೆ ಗೋವಿಂದಾನಿ ಗೋವಿಂದ.
ನಮ್ಮ ತಂಡದ ಮೂಲಕ ಸಂಯೋಜಿತವಾಗಿರುವಂತಹ ಈ ಕಾರ್ಯಕ್ರಮ ಒಂದು ಇತಿಹಾಸವನ್ನು ನಿರ್ಮಿಸಿದೆ ಸತ್ಯ. ಅತ್ಯಂತ ಹೃದಯಪೂರ್ವಕವಾದ ಕೃತಜ್ಞತೆ. ದ್ವಿತೀಯ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ ಶ್ರೀ ಮಹಾಲಕ್ಷ್ಮಿ ತಂಡ. ದಾಖಲೆಯ ದ್ವಿತೀಯ ಬಹುಮಾನವನ್ನು ಪಡೆದುಕೊಂಡು ಶಾಶ್ವತವಾದ ಕೀರ್ತಿಯನ್ನು ದುಬೈಯ ನೆಲದಲ್ಲಿ ಮೂಡಿರುವಂತಹ ಶ್ರೀ ಮಹಾಲಕ್ಷ್ಮಿ ತಂಡದ ಪ್ರತಿಯೊಬ್ಬರಿಗೂ ಹೃದಯ ತುಂಬಿದ ಚಪ್ಪಾಳೆ, ಅಭಿನಂದನೆ, ಅಭಿವಂದನೆ. ರಾಜರಾಜೇಶ್ವರಿ ಭಜನಾ ವೃಂದ ದುಬೈ UAE ವಿಂಶತಿ ಭಜನಾಟ್ಯ ಸಂಭ್ರಮ 2025ರ ಕುಣಿತ ವಿಂಶತಿ ವಿಭಾಗದಲ್ಲಿ ಪ್ರಪ್ರಥಮವಾಗಿ ದುಬೈಯ ನೆಲದಲ್ಲಿ ನಡೆದ ಕುಣಿತ ಭಜನಾ ಸ್ಪರ್ಧೆಯ ಐತಿಹಾಸಿಕ ಪ್ರಥಮ ಬಹುಮಾನವನ್ನು ಪಡೆದುಕೊಂಡಿರುವ ತಂಡ
ಬನ್ಲೆ ಬನ್ಲೆ.
ಭವಾನಿ.
ನೀವೇ ನೋಡಿದ ಹಾಗೆ ಕುಣಿತ ಭಜನೆ ಕಾಂಪಿಟೇಷನಲ್ಲಿ ಎರಡು ತಂಡಕ್ಕೆ ಪ್ರೈಸ್ ಸಿಕ್ಕಿತು. ಎರಡೂ ತಂಡ ಸಹ ತುಂಬಾ ಚೆನ್ನಾಗಿ ಮಾಡಿದರು. ಇನ್ಫ್ಯಾಕ್ಟ್ ಎಲ್ಲ ತಂಡದ ಪರ್ಫಾರ್ಮೆನ್ಸ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. Best performance won the reward ಅಂತ ಹೇಳ್ಬೋದು. ಇನ್ನು ನಾವು ನಮ್ಮ 100%ನ್ನು ಖಂಡಿತವಾಗಿಯೂ ಕೊಟ್ಟಿದ್ದೇವೆ. ನಾವು ಮಾಡಿದ ಪರ್ಫಾರ್ಮೆನ್ಸಲ್ಲಿ ಏನು ಮಿಸ್ಟೇಕ್ ಆಗಿದೆ, ಮುಂದೆ ಅದನ್ನು ಹೇಗೆ ಸರಿ ಮಾಡ್ಕೊಳ್ಬೋದು ಅಂತ ಹೇಳುವ ಬಗ್ಗೆ ನಾವು ಖಂಡಿತವಾಗಿಯೂ ಯೋಚಿಸ್ತೇವೆ. ಇನ್ನು ಅಲ್ಲಿಂದ ಬರ್ತಾ ಟೇಕ್ ಅವೇ ಡಿನ್ನರನ್ನು ಕೊಟ್ಟಿದ್ದರು. ಹೊಟ್ಟೆ ತುಂಬಾ ಹಸಿತಾ ಇತ್ತು. ಹಾಗಾಗಿ ಅಲ್ಲೇ ಹೊರಗಡೆ ಕೂತು ಊಟ ಮಾಡಿ ಮತ್ತೆ ಮನೆ ಕಡೆಗೆ ರಿಟರ್ನ್ ಬಂದ್ವಿ.
ಇವತ್ತಿನ ಪ್ರೋಗ್ರಾಮ್ ತುಂಬ ಸೂಪರಾಗಿ ಆಗಿತ್ತು. ತುಂಬಾ ಖುಷಿ ಆಯಿತು ನಮಗೆ. ಜಸ್ಟ್ ಈಗ ಮನೆಗೆ ಬರ್ತಾ ಇದ್ದೇವೆ ನಾವು. 12, 12:30 ಹಾಗೆ ಆಯಿತು. ತುಂಬಾ ಗಮ್ಮತ್ತಾಯಿತು. ನಾನು ಇದು ತನಕ UAEಯಲ್ಲಿ ಇಷ್ಟು ಒಳ್ಳೆ ಪ್ರೋಗ್ರಾಮನ್ನು ನೋಡಿಯೇ ಇರಲಿಲ್ಲ. ಲಾಸ್ಟಲ್ಲಿ ಒಂದು ದೇವಿದು ಡ್ಯಾನ್ಸ್ ಇತ್ತು. ತುಂಬ ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಾಗೆ ಅದು ರಥೋತ್ಸವ ಥರ ಅದು ರಥ ಎಲ್ಲ ತಗೊಂಡು ಬಂದಿದ್ದು, ಅದು ಎಲ್ಲ ನೋಡಲಿಕ್ಕೆ ನನಗೆ ನೋಡ್ತಾ ಕಣ್ಣು ತುಂಬಿ ಬಂದಂತಲೇ ಹೇಳ್ಬೋದು. ಅಷ್ಟು ಖುಷಿ ಆಯಿತು ನನಗೆ. ನಿಮಗೆ ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಎಲ್ಲರಿಗೂ ಖುಷಿಯಾಗಿರ್ಬೋದು ಅಂತ ಭಾವಿಸ್ತೇನೆ.
ನಮ್ಮ ಡ್ಯಾನ್ಸ್ ನೋಡಿ ನಿಮಗೆ ಹೇಗನ್ನಿಸ್ತು, ನಮ್ಮ ಹಾಡು ಕೇಳಿ ನಿಮಗೆ ಹೇಗನ್ನಿಸ್ತು ಅಂತ ಹೇಳೋದನ್ನು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ನಿಮಗೇನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರಾಮ್ ರಾಮ್.